ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ರೋಮಾಪುರದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹದಿನೆಂಟು ಹತ್ತೊಂಬತ್ತನೇ ವಾಕ್ಯ. Romans chapter five verse eighteen and nineteen. ಹೀಗಿರಲಾಗಿ ಒಂದೇ ಅಪರಾಧದ ಮೂಲಕ ಎಲ್ಲ ಮನುಷ್ಯರಿಗೆ ಸಾಯಬೇಕೆಂಬ ನಿರ್ಣಯವು ಹೇಗೆ ಉಂಟಾಯಿತೋ ಹಾಗೆಯೇ ಒಂದೇ ಸತ್ಕಾರ್ಯದಿಂದ ಎಲ್ಲ ಮನುಷ್ಯರಿಗೆ ನೀತಿವಂತರೆಂಬ ನಿರ್ಣಯ ಉಂಟಾಗಿ ಜೀವವನ್ನು ಫಲಿಸುತ್ತದೆ. ಒಬ್ಬನ ಅವಿಧೇಯತೆಯಿಂದ ಎಲ್ಲರೂ ಹೇಗೆ ಪಾಪಿಗಳಾದರೋ ಹಾಗೆಯೇ ಒಬ್ಬನ ವಿಧೇಯತ್ವದಿಂದ ಎಲ್ಲರೂ ನೀತಿವಂತರಾಗುವರು. ಹಲ್ಲೆಲೂಯ. ನೋಡಿ, ಇಲ್ಲಿ ಎರಡು ಕಾರ್ಯವನ್ನು ನಾವು ನೋಡಬಹುದು. ಯೇಸು ಸ್ವಾಮಿ ಯಾಕೆ ಮಾಂಸ ಅಥವಾ ನರ ಅವತಾರವನ್ನು ಎತ್ತಿ ದೇವರಾಗಿ ಇದ್ದ ಅವರು, ಹಲ್ಲೆಲೂಯ, ಮನುಷ್ಯನಾಗಿ ಮನುಷ್ಯ ಅವತಾರ ಅಥವಾ ಮಾಂಸದಲ್ಲಿ ಯಾಕೆ ಈ ಭೂಮಿಗೆ ಬಂದು ನಮಗಾಗಿ ಪ್ರಾಣ ಕೊಟ್ಟರು ಎಂಬುದಾಗಿ, ಅದರ ಉದ್ದೇಶ ಏನು ಎಂಬುದಾಗಿ ನೋಡುವಾಗ, ಆದಾಮನು ಒಂದು ತಪ್ಪು ಮಾಡಿದನು. ತಪ್ಪು ಅನ್ನುವಾಗ ಅದು ಅವಿಧೇಯತೆಯಾಗಿತ್ತು. ದೇವರು ಮಾಡಬೇಡ ಎಂಬುದ ಎಂದ ಕಾರ್ಯವನ್ನು ಮಾಡಿದನು, ಮೀರಿದನು. ಆತನ ಮಾತನ್ನು ಮೀರಿದಾಗ ಆ ಪಾಪ, ಆ ತಪ್ಪುದಿಂದ ಜಗತ್ತಿನ ಒಳಗಡೆ, ಮನುಷ್ಯರ ಒಳಗಡೆ ತಪ್ಪು ಪಾಪಗಳು ಪ್ರವೇಶ ಮಾಯಿತು ಆ ಒಂದು ಕಾರ್ಯದಿಂದ. ಈಗ ಎಲ್ಲರೂ ಆ ಪಾಪದಿಂದ ಸಾಯಬೇಕು ಎಂಬ ನಿರ್ಣಯ. ತಪ್ಪು ಮಾಡಿದವರು ಸಾಯಬೇಕು, ಶಿಕ್ಷೆಗೆ ಒಳಗಾಗಲೇಬೇಕು ಎಂಬುದಾಗಿ. ನೋಡಿ, ಒಂದು ಅವಿಧೇಯತ್ವ ಕೂಡ ಒಂದು ತಪ್ಪು, ಒಂದು ಪಾಪ ಎಂಬುದಾಗಿ ನೋಡುತ್ತಾ ಇದ್ದೇವೆ. ಸೊ ಆದಾಮನು ಮೀರಿದ ಕಾರಣ, ಹಲ್ಲೆಲೂಯ, ಆ ಪಾಪವು ಈ ಭೂಮಿಗೆ ಬಂತು. ಸೊ ಎಲ್ಲ ಮನುಷ್ಯರು ಪಾಪಿಗಳಾದರೂ ಎಲ್ಲ ಮನುಷ್ಯರು ಸಾಯಬೇಕು. ಅದುವೇ ಪನಿಷ್ಮೆಂಟ್, ಅದುವೇ ತೀರ್ಪು, ಆ ದಂಡನೆ. ಆದರೆ ಯೇಸುಸ್ವಾಮಿ ಏನು ಮಾಡಿದರು? ಒಂದು ಸತ್ಕಾರ್ಯವನ್ನು ಮಾಡಿದರು, ಅದುವೇ ಶಿಲುಬೆಯ ಮರಣ. ಆ ಒಂದು ಸತ್ಕಾರ್ಯದಿಂದ ಎರಡನೆಯ ಆದಾಮನಾಗಿ ಯೇಸುಸ್ವಾಮಿ ಭೂಮಿಗೆ ನರವತಾರ ಎತ್ತಿ ಬಂದು ನಮ್ಮ ಪಾಪಗಳಿಗೋಸ್ಕರ ನಮ್ಮ ಜಾಗದಲ್ಲಿ ಅವರು ಸತ್ತ ಕಾರಣ, ಮರಣ ಹೊಂದಿದ ಕಾರಣ ನಾವು ಮರಣದ ಶಿಕ್ಷೆಯಿಂದ ತಪ್ಪಿಸಲ್ಪಡುತ್ತಾ ಇದ್ದೇವೆ. Where we had to die, Jesus died. In our place he died. ಅದಕ್ಕೋಸ್ಕರ ಮಾಂಸದಲ್ಲಿ ಬಂದರು. ಯಾಕಂದರೆ ನಾವು ಮಾಂಸ ರಕ್ತದಿಂದ ತುಂಬಿದವರಾಗಿರುವಾಗ ನಮ್ಮ ಹಾಗೆ ಅವರು ಆ ಒಂದು ನರರಾಗಿ ಬಂದು ಪಾಡುಗಳನ್ನು ಅನುಭವಿಸಿ, ತಮ್ಮ ಮಾಂಸದಲ್ಲಿ ಪಾಪ ಇರಲಿಲ್ಲ, ಪಾಪ ಮಾಡಲಿಲ್ಲ, ಪಾಪ ರಹಿತ ಜೀವನ, ಪರ್ಫೆಕ್ಟ್ ಆಗಿದ್ದ ಒಂದು ಶರೀರ.
ಅದು ನಮಗಾಗಿ ಪಾಪ ಪರಿಹಾರವಾಗಿ ಒಪ್ಪಿಸಿಕೊಡಲ್ಪಟ್ಟಿತ್ತು. ಆದ ಕಾರಣ ನಾವು ಇದನ್ನೆಲ್ಲ ಸಾಧಾರಣವಾಗಿ ತಕ್ಕೊಳ್ಳಬಾರದು. ಯೇಸುಸ್ವಾಮಿಯ ಮರಣ ಎಂಬುದಾಗಿ ಬರುವಾಗ, ಕ್ರೂಜೆ ಎಂಬುದಾಗಿ ಬರುವಾಗ ಇಷ್ಟು ಆಳವಾದ ಸಂಗತಿಗಳು ನಮಗಿದೆ. ಇದನ್ನು ತಿಳ್ಕೊಂಡವರಾಗಿ, ಇನ್ನು ಮುಂದೆ ಪಾಪ ಮಾಡದವರಾಗಿ ನಮ್ಮ ಶರೀರವನ್ನು ನಾವು ಪರಿಶುದ್ಧವಾಗಿ ಕಾಪಾಡಿಕೊಳ್ಳೋಣ. ಪಾಪವನ್ನು ಕಂಡರೆ ಓಡೋಣ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. ದೇವರೇ, ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ ಏಸಪ್ಪ. ನೀವು ನಮ್ಮ ಹಾಲೆಲೂಯ ಮರಣದ ಓ ಶಿಕ್ಷೆಯನ್ನು ಅನುಭವಿಸಬೇಕಾದ, ಸಾಯಬೇಕಾದ ನಮ್ಮ ಶರೀರವನ್ನು ಬಿಡಿಸುವುದಕ್ಕಾಗಿ ನೀನು ನಿನ್ನ ಶರೀರ ರೂಪವಾಗಿ ಬಂದು ನಿನ್ನ ಶರೀರದಲ್ಲಿ ನಮ್ಮ ಪಾಪಗಳನ್ನು ಹೊತ್ತು ನಮಗಾಗಿ ಪ್ರಾಣ ಕೊಟ್ಟದಕ್ಕಾಗಿ ಸ್ತೋತ್ರ ಏಸಪ್ಪ. ಓ ಪಾಪ ರಹಿತ ಜೀವಿತ ಮಾಡಿದ ನೀನು, ಪಾಪ ಅಂದರೆ ಏನೆಂಬುದಾಗಿ ಗೊತ್ತಿಲ್ಲದ ನೀನು ನಮ್ಮ ಪಾಪಗಳನ್ನು ನಿನ್ನ ಶರೀರದ ಮೇಲೆ ಹೊತ್ತು ಸ್ವಾಮಿ ನಮಗಾಗಿ ಪ್ರಾಣ ಕೊಟ್ಟದಕ್ಕಾಗಿ ಸ್ತೋತ್ರ. ಅದಕ್ಕೆ ಯಾವಾಗಲೂ ಆ ಜ್ಞಾನವುಳ್ಳವರಾಗಿ, ಅರಿವು ಉಳ್ಳವರಾಗಿ ನಮ್ಮನ್ನು ಬದಲಿ ಮಾಡು ಏಸಪ್ಪ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಈ ರೀತಿಯಾಗಿ ಯೇಸು ಸ್ವಾಮಿ ಮನುಷ್ಯನಾಗಿ ಬಂದದಕ್ಕೆ ಉದ್ದೇಶ ಹಾಲೆಲೂಯ, ನಮ್ಮ ಪಾಪಗಳನ್ನು ಆತನ ಶರೀರದಲ್ಲಿ ಹೊತ್ತುಕೊಂಡು ನಮ್ಮ ಸ್ಥಳದಲ್ಲಿ ತನ್ನ ಪ್ರಾಣವನ್ನು ಕೊಡುವುದಕ್ಕಾಗಿ. ಇದನ್ನು ನಾವು ಮರೆಯಬಾರದು. ಇದಕ್ಕಾಗಿ ನಾವು ದೇವರಿಗೆ ಕೃತಜ್ಞತಾ ಸ್ತುತಿ ಮಾಡಬೇಕು. ಅಲ್ಲವಾದರೆ ನಾವು ದಂಡನೆಗೆ ಒಳಗಾಗುತ್ತಿದ್ದೆವು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.